ಹಾಯ್ ಬ್ರೋ, ತುಂಬ ಜನರ ತಲೆಯಲ್ಲಿರೋ ಒಂದು ಪ್ರಶ್ನೆಗೆ ಇವತ್ತು ಉತ್ತರ ಹುಡ್ಕೋದಕ್ಕೆ ಪ್ರಯತ್ನ ಮಾಡೋಣ. ನೀವು ಮೆಸೇಜ್ ಮಾಡೋದನ್ನ ಕಂಪ್ಲೀಟ್ಲಿ ನಿಲ್ಸಿದ್ರೆ ನಿಜವಾಗ್ಲೂ ಅವಳು ಏನು ಯೋಚನೆ ಮಾಡ್ತಾಳೆ? ಸರಿ, ಇದೇ ಸಿಚುಯೇಷನ್ ರಿಯಲ್ ಲೈಫಲ್ಲೇ ಯಾರಿಗೋ ಬಂದಿದೆ ಅಂತಾನೆ ಇಟ್ಕೊಳ್ಳೋಣ. ಅವನನ್ನ ರಾಕೇಶ್ ಅಂತಾನೆ ಕರೆಯೋಣ. ರಾಕೇಶ್ ನಂದಿನಿ ಅನ್ನೋ ಹುಡುಗಿಗೆ ಪ್ರತಿದಿನ ಮೆಸೇಜ್ ಮಾಡ್ತಾ ಇದ್ದ. ಅವನಿಗೆ ಆ ಹುಡುಗಿ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು. ಮೊದ್ಮೊದ್ಲಿಗೆ ಎಲ್ಲ ಪರ್ಫೆಕ್ಟ್ ಆಗೇ ಇತ್ತು. ಆದರೆ ನಂದಿನಿ ಇದ್ದಕ್ಕಿದ್ದಾಗೆ ಹಿಂದೆ ಸರಿಯೋದಕ್ಕೆ ಪ್ರಾರಂಭ ಮಾಡಿದ್ಲು. ಹತ್ತು ರೀಪ್ಲೈ ಕೊಡ್ತಿದ್ದೋಳು ಎರಡು ರೀಪ್ಲೈಗೆ ಬಂತು. ರೀಪ್ಲೈ ಮಾಡೋದಕ್ಕೂ ಕೂಡ ಡಿಲೇ ಮಾಡ್ತಾ ಇದ್ಲು. ಅಂಡ್ ಮೊದಲು ಇದ್ದ ಸ್ಪಾರ್ಕ್ ಈಗ ಡಿಮ್ ಆಗೋದಕ್ಕೆ ಪ್ರಾರಂಭ ಆಯಿತು. ನಿಮ್ಮದೇ ಸಿಚುವೇಶನ್ ಅನ್ನಿಸ್ತಿದ್ಯಾ? <laughs> ಓಕೆ, ಈಗ ರಾಕೇಶ್ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾನೆ, ಈಗ ನಾನು ಅವಳಿಗೆ ಮೆಸೇಜ್ ಮಾಡ್ತಾನೆ ಇರಬೇಕಾ ಇಲ್ಲ ನಿಲ್ಲಿಸ್ಬೇಕಾ? ಸೊ ಇವತ್ತಿನ ಪಾಡ್ಕ್ಯಾಸ್ಟಲ್ಲಿ ನೀವೇನಾದರೂ ಮೆಸೇಜ್ ಮಾಡೋದನ್ನ ಕಂಪ್ಲೀಟ್ಲಿ ನಿಲ್ಲಿಸಿದಾಗ ಹುಡುಗಿ ತಲೆಯಲ್ಲಿ ಏನೇ ನೋಡುತ್ತೆ ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಹಾಗೆ ಹಿಂದೆ ಸರಿಯೋದ್ರಿಂದ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದನ್ನ ಮಾತ್ರ ಅಲ್ಲ, ಅವಳು ನಿಮ್ಮನ್ನ ನೋಡೋ ರೀತಿ ಕೂಡ ಹೇಗೆಲ್ಲ ಚೇಂಜ್ ಆಗುತ್ತೆ ಅನ್ನೋದನ್ನು ಕೂಡ ಕಲಿತೀರ. ಸೊ ಪಾಡ್ಕ್ಯಾಸ್ಟ್ ಮುಗಿಯೋವರೆಗೂ ನನ್ನ ಜೊತೆಲಿರಿ, ಯಾಕಂದರೆ ಇವಾಗ ನಾನು ಹೇಳೋ ಒಂದೊಂದು ಪಾಯಿಂಟ್ ನೆಕ್ಸ್ಟ್ ಪಾಯಿಂಟ್ಗೆ ಕನೆಕ್ಟ್ ಆಗಿರುತ್ತೆ. Point one, women and the power of attention. Bro, ಎಲ್ಲರ ಥರನೇ ಹೆಣ್ಮಕ್ಳು ಅಟೆನ್ಷನ್ನ ಎಂಜಾಯ್ ಮಾಡ್ತಾರೆ. ಕೆಲವೊಬ್ಬರಿಗೆ, ಅದರಲ್ಲೂ ತುಂಬ ಜನ ಹುಡುಗರಿಂದ ಅಟೆನ್ಷನ್ ಪಡ್ಕೋತಿರೋ ಹುಡುಗಿಗೆ it's a natural part of their social experience. So ನೀವು ಅವಳಿಗೆ ಕನ್ಸಿಸ್ಟೆಂಟ್ಲಿ ಮೆಸೇಜ್ ಮಾಡ್ತಾನೆ ಇದ್ದರೆ ನಿಮ್ಮನ್ನು ಕೂಡ ಅದರಲ್ಲೊಬ್ಬ ಅಂತ ಅನ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಯೋಚನೆ ಮಾಡಿ ಬ್ರೋ, ಒಂದು ವೇಳೆ ಅವಳು ತುಂಬ ಅಟ್ರಾಕ್ಟಿವ್ ಆಗಿದ್ರೆ ಅವಳ ಹಿಂದೆ ತುಂಬ ಜನ ಹುಡುಗರು ನಾಯಿ ಥರ ಹಿಂದೆ ಬಿದ್ದಿರ್ತಾರೆ ಅವಳ ಟೈಮ್ಗೋಸ್ಕರ. ಸೊ ಅವರುಗಳ ಮಧ್ಯೆ ನಿಮ್ಮ ಮೆಸೇಜ್ ಎದ್ದು ಕಾಣಿಸ್ತೇ ಇರ್ಬೋದು. ಬಟ್ ಅವಳಿಗೆ ಗೊತ್ತಿರುತ್ತೆ ನೀನು ಹೇಗೆ ಫೀಲ್ ಆಗ್ತಿದ್ಯಾ ಅಂತ. ಆದರೆ ಈಗ ಅರ್ಜೆಂಟಾಗಿ ರೆಸ್ಪಾನ್ಸ್ ಮಾಡೋ ಅವಶ್ಯಕತೆ ಏನಿದೆ ಅಂತ ಯೋಚನೆ ಮಾಡ್ತಾಳೆ ಅಷ್ಟೆ. ಆದರೆ ಈಗ ಸಡನ್ಲಿ ಮೆಸೇಜ್ ಮಾಡೋದನ್ನು ಸ್ಟಾಪ್ ಮಾಡಿದ್ರೆ ಅದರಿಂದ ಒಂದು ಶೂನ್ಯತೆ ಸೃಷ್ಟಿಯಾಗುತ್ತೆ. ತುಂಬ ಜನರಿಂದ ಅಟೆನ್ಷನ್ ಪಡ್ಕೋತಿರೋ ಹುಡುಗಿಗೆ ಈ ಬದಲಾವಣೆ ಕುತೂಹಲ ಮತ್ತೆ ಹತಾಶೆನ ಹುಟ್ಟಾಕ್ಬೋದು. ಒಂಥರ ತುಂಬ ಇಷ್ಟಪಟ್ಟು ಕೇಳ್ತಿರೋ ಸಾಂಗ್ ಅರ್ಧಕ್ಕೆ ನಿಂತೋದಾಗೆ. ಅವಳಿಗೆ ಚಿಂತೆ ಶುರುವಾಗುತ್ತೆ, ಏನ್ ಬದಲಾಯ್ತು, ಅವನಿಗೆ ನನ್ನ ಮೇಲಿರೋ ಇಂಟ್ರೆಸ್ಟ್ ಹೋಗ್ಬಿಡ್ತಾ, ಅಥವಾ ಅವನು ಬೇರೆ ಯಾರ ಜೊತೆನಾದರೂ ಮಾತಾಡ್ತಿದ್ದಾನ? ಈ ಒಂದು ಬದಲಾವಣೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುತ್ತೆ. ಕೆಲವೊಂದ್ಸಲ ಫ್ರಸ್ಟ್ರೇಷನ್ವರೆಗೂ ಹೋಗ್ಬೋದು.
ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪ್ರತಿದಿನ ಬೆಳಗ್ಗೆ ನಿಮ್ಮ ಫೇವ್ರೆಟ್ ಕಾಫಿ ಶಾಪ್ಗೆ ಹೋಗಿ ನಿಮ್ಮ ಫೇವ್ರೆಟ್ ಕಾಫಿ ಕುಡ್ಕೊಂಡು ಬರ್ತಾ ಇದ್ದೀರಾ. ಒಂದಿನ ನೀವು ಹೋಗ್ತೀರಾ, ಆದರೆ ಈ ಸಲ ಮಾತ್ರ ಅವರು ನಿಮ್ಮನ್ನ ಪ್ರತಿದಿನ welcome ಮಾಡ್ತಿದ್ರಲ್ಲ, ಆ ರೀತಿ welcome ಮಾಡಲ್ಲ. ಬೇಸರ ಆಗುತ್ತಲ್ವಾ? ನಿಮ್ಮ ಅಟೆನ್ಷನ್ ಇಲ್ಲದೇ ಇದ್ದಾಗ ಅವಳು ಫೀಲ್ ಆಗೋದು ಕೂಡ ಇದೇ ರೀತಿನೇ. ಪಾಯಿಂಟು, ನೀವು ಅವಳಿಗೆ ಮೆಸೇಜ್ ಮಾಡೋದನ್ನ ಯಾಕೆ ನಿಲ್ಲಿಸ್ಬೇಕು? Let's start with a first question. ನೀವು ಅವಳಿಗೆ ಮೆಸೇಜ್ ಮಾಡೋದನ್ನ ನಿಲ್ಲಿಸ್ಬೇಕು ಯಾಕೆ? ಒಂದು ವೇಳೆ ನಿಮಗೆ ಅವಳ ಬಗ್ಗೆ ಏನು ಅನ್ನಿಸ್ತಾ ಇದೆ ಅನ್ನೋದನ್ನ ಹೇಳ್ಕೊಂಡಿದ್ರೆ, ಅದನ್ನ ಅವಳ ಹತ್ರ ನೀವು ಡೈರೆಕ್ಟಾಗಿ ಹೇಳ್ಕೊಂಡಿದ್ರು ಸರಿ, ಇಲ್ಲ ಅವಳೇ ಅರ್ಥ ಮಾಡ್ಕೊಂಡಿದ್ರು ಸರಿ, ಆದರೂ ಕೂಡ ಅವಳದಕ್ಕೆ ಏನೂ ಪ್ರತಿಕ್ರಿಯೆ ಕೊಡ್ತಿಲ್ಲ ಅಂದರೆ ಇನ್ನೂ ನೀವು ಮೆಸೇಜ್ ಮಾಡೋದನ್ನ ಕಂಟಿನ್ಯೂ ಮಾಡೋದು ಮುಷ್ಟಿಲಿ ನೀರು ಹಿಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ದ ಹಾಗೆ. ಎಲ್ಲ ಕಂಟ್ರೋಲ್ನ ನೀವೇ ಅವಳ ಕೈಗಿಡ್ತಿದ್ದೀರ. ಆ್ಯಂಡ್ ಇಲ್ಲಿ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿದೆ ನಿಮಗಿರೋ ಅಷ್ಟು ಇಂಟ್ರೆಸ್ಟ್ ಅವಳಿಗಿಲ್ಲ ಅನ್ನೋದು. ಒಂಥರ ಚಿಟ್ಟೆ ಹಿಂದೆ ಬಿದ್ದ ಹಾಗೆ, ನೀವು ಅದ್ರ ಹಿಂದೆ ಎಷ್ಟು ಓಡ್ತೀರೋ ಅದು ಕೂಡ ಅಷ್ಟೇ ದೂರ ಹಾರ್ತಿರುತ್ತೆ. ಆದರೆ ನೀವು ಒಂದು ಕಡೆ ಸುಮ್ಮನೆ ಕೂತ್ಕೊಂಡ್ರೆ ಒಂದು ವೇಳೆ ಆ ಚಿಟ್ಟೆನೇ ಬಂದು ನಿಮ್ಮ ಹೆಗ್ಲ ಮೇಲೆ ಕೂತ್ಕೋಬೋದು. ಸೊ ಮೆಸೇಜ್ನ ಸ್ಟಾಪ್ ಮಾಡೋ ಮೂಲಕ ನೀವು ನಿಮ್ಮ ಪವರ್ನ ಮತ್ತೆ ಪಡ್ಕೋತೀರಾ, ಅವರ ಬೆನ್ನಟ್ಟೋದನ್ನು ನಿಲ್ಲಿಸ್ತೀರ. ಆದರೆ ಟ್ವಿಸ್ಟ್ ಇರೋದು ಇಲ್ಲೇ. ಕಮ್ಯುನಿಕೇಷನ್ ನಿಲ್ಲಿಸೋದು ಕೇವಲ ನಿಮ್ಮ ಆಬ್ಸೆನ್ಸ್ನ ಅವಳು ನೋಟಿಸ್ ಮಾಡಲಿ ಅನ್ನೋ ಕಾರಣಕ್ಕಲ್ಲ. ಮರು ಮೌಲ್ಯಮಾಪನ ಮಾಡೋದು ನಿಮ್ಮ ಟೈಮ್ ಅಂಡ್ ಅಟೆನ್ಷನ್ನ ನಿಮಗೆ ಗೌರವ ಕೊಡೋ ಅಂಥ ವ್ಯಕ್ತಿ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೆಸ್ಕೊಳ್ಳೋದಕ್ಕೂ ಕೂಡ. Point three, women who love attention. ಯಾವ ಹುಡುಗಿ ಅಟೆನ್ಷನ್ನ ಪ್ರೀತಿಸ್ತಾಳೋ, ಅದರಲ್ಲೂ ಸೆಂಟರ್ ಆಫ್ ಅಟೆನ್ಷನ್ ಆಗಿರ್ತಾಳೋ, ಅವರ ಮೈಂಡ್ಸೆಟ್ ಒಳಗಡೆ ಹೋಗೋಣ. ನೋಡು ಬ್ರೋ, ಬೇರೆಯವರಿಂದ ಸಿಗೋ ವ್ಯಾಲಿಡೇಷನ್ನೇ ಇವರಿಗೆ ಕಂಫರ್ಟ್ ಝೋನ್ ಆಗಿರುತ್ತೆ. ಕಂಫರ್ಟ್ ಝೋನ್ ಮಾಡ್ಕೊಂಡಿರ್ತಾರೆ. ಅವಳ ಅಭಿಮಾನಿಗಳಿರ್ತಾರಲ್ಲ, ಅವರಿಗೆ ಒಗ್ಗಿರ್ತಾಳೆ. ಆ್ಯಂಡ್ ಅವಳಿಗೆ ಅವ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಕೂಡ ಅವ್ರ ಹಿಂದೆ ಹೋಗೋದನ್ನ ಎಂಜಾಯ್ ಮಾಡ್ತಾಳೆ. ಅಂದರೆ ನಿಮ್ಮ ಅಟೆನ್ಷನ್ ಅವರಿಗೆ ಒಂಥರ ಸ್ಟೇಜ್ ಮೇಲೆ ನಿಂತಿರೋ ಸೆಲೆಬ್ರಿಟಿಗೆ ಚಪ್ಪಾಳೆ ಸಿಕ್ಕ ಹಾಗೆ. ಅಲ್ಲಿ ಚಪ್ಪಾಳೆ ಹೊಡಿತಿರೋ ಜನರಲ್ಲಿ ನೀವು ಕೂಡ ಒಬ್ರು ಅಷ್ಟೇ. ಸೊ ಒಂದು ವೇಳೆ ನೀವು ಅವಳಿಗೆ ಮೆಸೇಜ್ ಮಾಡೋದನ್ನ ಸ್ಟಾಪ್ ಮಾಡಿದ್ರೆ ಏನಾಗುತ್ತೆ? ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡ್ತಿರ್ಬೇಕಾದ್ರೇನೆ ಸಡನ್ಲಿ ಚಪ್ಪಾಳೆ ನಿಂತು ಹೋದ್ರೆ ಹೇಗಿರುತ್ತೆ? ಹಾಗಿರುತ್ತೆ. ಮೊದಲಿಗೆ ಕನ್ಫ್ಯೂಸ್ ಆಗ್ಬೋದು, ಅವನು ಯಾಕೆ ಮೆಸೇಜ್ ಮಾಡ್ತಿಲ್ಲ, ಇನ್ಮೇಲೆ ಅವನು ನನ್ನ ಇಷ್ಟಪಡಲ್ವಾ? ಅದೇ ಕನ್ಫ್ಯೂಷನ್ ಕ್ಯೂರಿಯಾಸಿಟಿ ಆಗಿ ಬದಲಾಗುತ್ತೆ. ಆ್ಯಂಡ್ ಅವಳಿಗೆ ನಿಮ್ಮ ಮೇಲೆ ಸ್ವಲ್ಪನಾದರೂ ಆಸಕ್ತಿ ಇದ್ದರೆ ಅದು ಅವಳ ಅಟೆನ್ಷನ್ನ ಮತ್ತೆ ನಿಮ್ಮ ಕಡೆ ಎಳ್ಕೊಂಡು ಬರುತ್ತೆ. ಒಂದು ರಿಯಲ್ ಲೈಫ್ ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ಈಗ ಸೋಷಿಯಲ್ ಮೀಡಿಯಾ ನೀವು ನೋಡ್ತಾನೆ ಇರ್ತೀರ, ಜನ ಕೇವಲ ಲೈಕ್ಸು ಮತ್ತು ಕಮೆಂಟ್ಸ್ಗೋಸ್ಕರ ಏನೇನೆಲ್ಲ ಮಾಡ್ತಾರೆ ಅನ್ನೋದನ್ನು. ಕಂಟೆಂಟ್ಗೋಸ್ಕರ ಅಲ್ಲ, ಜನರ ಅಟೆನ್ಷನ್ಗೋಸ್ಕರ. ಅದೇ ರೀತಿ ನೀವು ಅವಳಿಗೆ ಮೆಸೇಜ್ ಮಾಡೋದನ್ನು ಸ್ಟಾಪ್ ಮಾಡಿದ್ರೆ ಬೇರೆಯವ್ರ ಅಟೆನ್ಷನ್ನ ಪ್ರೀತಿಸೋ ಹುಡುಗಿಗೆ ಹೇಗಾಗುತ್ತೆ ಅಂತ ಗೊತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರೆ ಒಂದೇ ಒಂದು ಲೈಕ್ಸು ಬರ್ದೇ ಇರುತ್ತಲ್ಲ, ಹಾಗಿರುತ್ತೆ. ಇದು ಅವಳ ಮೇಲೆ ಅವಳೇ ಪ್ರಶ್ನೆ ಮಾಡ್ಕೊಳ್ಳೋ ಥರ ಮಾಡುತ್ತೆ. Point four, women who don't want attention.
ಎಲ್ಲ ಹೆಣ್ಮಕ್ಳು ಹೀಗೇ ಇರಲ್ಲ. ಅವರು ಬೇಡದೇ ಇರೋ ಅಟೆನ್ಷನ್ನ ಇಷ್ಟಪಡಲ್ಲ. ಅವರದೆಂಥ ಪರಮ ಸುಂದರಿ ಆಗಿದ್ರೂ ಸರಿ. ಒಂದು ವೇಳೆ ನಿನ್ನ ಮೇಲೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಅವಳು ನಿಮಗೆ ಕ್ಲಿಯರಾಗಿ ಹೇಳಿದರೆ, ಅದ್ರ ಬಗ್ಗೆ ಮಾತಾಡೋದನ್ನು ಅವಾಯ್ಡ್ ಮಾಡ್ತಿದ್ರೆ, ಇಲ್ಲ ಫ್ರೆಂಡ್ ಝೋನ್ಗೆ ಹಾಕಿದ್ರೆ, ಅಥವಾ ನಿಮ್ಮನ್ನು ಸ್ಪಾಟಲ್ಲೇ ರಿಜೆಕ್ಟ್ ಮಾಡಿ ಹೋಗಿದ್ರೆ, ಅಂಥವರಿಗೆ ನೀವು ಮೆಸೇಜ್ ಮಾಡೋದನ್ನು ನಿಲ್ಲಿಸೋದ್ರಿಂದ ಅವಳಿಗೆ ನೆಮ್ಮದಿ ಸಿಗುತ್ತೆ, ರಿಲೀಫ್ ಆಗ್ತಾಳೆ. ಇದ್ರ ಬಗ್ಗೆ ಯೋಚನೆ ಮಾಡಿ ಬ್ರೋ. ಎಷ್ಟು ಸಲ ನನಗೆ ಬೇಡ ಬೇಡ ಅಂತ ಹೇಳ್ತಿದ್ರು ಕೂಡ ಒಬ್ಬ ಸೇಲ್ಸ್ ಮ್ಯಾನ್ ಪ್ಲೀಸ್ ತಗೊಳ್ಳಿ ಸರ್, ಪ್ಲೀಸ್ ತಗೊಳ್ಳಿ ಸರ್ ಅಂತ ನಿಮ್ಮ ಹಿಂದೆನೇ ಬಿದ್ದಿದ್ರೆ ಹೇಗಿರುತ್ತೆ? ಕಿರಿಕಿರಿ ಆಗುತ್ತೆ. ನನ್ನಂಥವನಾದರೆ ಹೊಡೆದೇ ಬಿಡ್ತೀನಿ. ಆದರೆ ಆ ಸೇಲ್ಸ್ ಮ್ಯಾನ್ ನಮ್ಮಿಂದ ಸ್ವಲ್ಪ ದೂರ ಹೋಗ್ಬಿಟ್ರೆ ಎಷ್ಟು ಸಮಾಧಾನ ಆಗುತ್ತೆ. ಕೆಲವು ಹೆಣ್ಮಕ್ಳಿಗೂ ಕೂಡ ಇದೇ ರೀತಿ ಫೀಲ್ ಆಗುತ್ತೆ ನೀವು ಅವರಿಂದ ದೂರ ಹೋದಾಗ. ಆದರೆ ಒಂದು ಪಕ್ಷ ಮುಂದೆ ಯಾವತ್ತೋ ಒಂದಿನ ಅವಳ ಮನಸ್ಸು ಬದಲಾಯಿಸಿದ್ರೆ ಅವಳು ನಿಮ್ಮ ಗ್ರೇಸ್ಫುಲ್ ಎಕ್ಸಿಟ್ನ ನೆನ್ಪು ಮಾಡ್ಕೋತಾಳೆ. ಸೊ ಯಾವಾಗ ದೂರ ಹೋಗಬೇಕು ಅಂತ ತಿಳ್ಕೊಳ್ಳೋದು ನಿಮಗೆ ಗೌರವ ತಂದುಕೊಡುತ್ತೆ. ಜೊತೆಗೆ ಅವಳ ಮಿತಿಗಳನ್ನು ಗೌರವಿಸೋದ್ರಿಂದ ನಿಮಗೂ ಕೂಡ selfrespect ಅನ್ನೋದು ಬರುತ್ತೆ. Point five, breaking the fantasy trap. ಈಗ ನಿಮ್ಮ ಬಗ್ಗೆ ಮಾತಾಡೋಣ. ಯಾಕಂದರೆ ಒಬ್ಬರಿಂದ ದೂರ ಹೋಗಿ ಅಂತ ಹೇಳೋದು ತುಂಬ ಈಸಿ, ಆದರೆ ಅದನ್ನು ಮಾಡೋದು ಅಷ್ಟೇ ಕಷ್ಟ. ನೀವು ಯಾರೋ ಒಬ್ಬರನ್ನ ಇಷ್ಟಪಡ್ತಿರ್ಬೇಕಾದ್ರೆ ಕನ್ಸ್ಕಾಣೋದು it's natural. ನಾವಿಬ್ಬರು ತುಂಬ ಚೆನ್ನಾಗಿರ್ಬೇಕು, ರಾತ್ರಿ ಎಲ್ಲ ಮಾತಾಡ್ತಾನೆ ಇರಬೇಕು, ಹುಟ್ಟೋ ಮಕ್ಕಳಿಗೆ ಇದೇ ಹೆಸರಿಡಬೇಕು, ಹಾಗೆ ಹೀಗೆ ಅಂತೆಲ್ಲ ಕನ್ಸ್ ಕಾಣ್ತೀರಲ್ವ, ಅದೇ ಡೇಂಜರ್. ನೀವು ಕಾಣೋ ಕನ್ಸೆ ನಿಮ್ಮ ನೆಮ್ಮದಿ ಕೆಡಿಸುತ್ತೆ. ಆ ಭ್ರಮಲೋಕದಲ್ಲಿ ನೀವೆಷ್ಟು ಬದುಕ್ತೀರೋ ಅವರನ್ನ ಬಿಟ್ಕೊಡೋದು ಕೂಡ ಅಷ್ಟೇ ಕಷ್ಟ ಆಗುತ್ತೆ. ನೀವು ಅವಳಿಗೆ ಮಾತ್ರ ಅಟ್ಯಾಚ್ ಆಗಿಲ್ಲ, ಅವಳ ಕಲ್ಪನೆಗೂ ಕೂಡ ಅಟ್ಯಾಚ್ ಆಗಿದ್ದೀರ. ಹಾಗಿದ್ರೆ ಬ್ರೋ, ಇದಕ್ಕೆ ಪರಿಹಾರ ಏನು ಹೇಳ್ತೀನಿ ಕೇಳಿ. ಭ್ರಮಾಲೋಕನ ಬಿಟ್ಟು ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿ. ಏನಿದೆ ಅನ್ನೋದ್ರ ಮೇಲೆ ಗಮನ ಹರಿಸೋಕೆ ಪ್ರಾರಂಭ ಮಾಡಿ, ಏನಿರಬೇಕಾಗಿತ್ತು ಅನ್ನೋದ್ರ ಮೇಲಲ್ಲ. ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ, ನೀವು ತೋರಿಸ್ತಿರೋ ಅಷ್ಟೇ ಇಂಟ್ರೆಸ್ಟ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಅವಳಲ್ಲೂ ಕೂಡ ಅದೇ ಲೆವೆಲಲ್ಲಿ ಕಾಣಿಸ್ತಿದ್ಯಾ? ಒಂದು ವೇಳೆ ಇಲ್ಲ ಅಂದರೆ ಇದೇ ಸರಿಯಾದ ಸಮಯ ಅವಳ ಮೇಲೆ ಹಾಕೋ ಎನರ್ಜಿನ ನಿಮ್ಮ ಮೇಲೆ ಶಿಫ್ಟ್ ಮಾಡ್ಕೊಳ್ಳೋದಕ್ಕೆ. ಪಾಯಿಂಟ್ ಸಿಕ್ಸ್, ಎಮೋಷನ್ ಮತ್ತು ಲಾಜಿಕ್ನ ಸರಿಯಾಗಿ ಬ್ಯಾಲೆನ್ಸ್ ಮಾಡೋದನ್ನು ಕಲ್ತ್ಕೊಳ್ಳಿ. ನಿಮ್ಮ ಎಮೋಷನ್ಸ್ ನಿಮ್ಮ ಲಾಜಿಕ್ನ ಅತಿಕ್ರಮಣ ಮಾಡೋದಕ್ಕೆ ಬಿಡಬೇಡಿ. ಯಾವಾಗ ನೀವು ಒಬ್ಬರ ಮೇಲೆ ಅತಿಯಾದ ಭಾವನೆಗಳನ್ನು ಬೆಳೆಸ್ಕೋತೀರೋ ಆಗ ನೀವು ನೀಡಿ ಆಗ್ತೀರ. ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ನನ್ನ ವೀಡಿಯೋಸ್ ನೋಡಿದರೆ ನಿಮಗೂ ಗೊತ್ತಿರುತ್ತೆ, neediness is a attraction killer. So ಅದ್ರ ಬದಲಾಗಿ ಅವಳ ಇಂಟ್ರೆಸ್ಟ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಯಾವ ಲೆವೆಲ್ಲಿಗಿದೆ ಅನ್ನೋದನ್ನು ಕಂಡು ಹಿಡ್ಕೊಳ್ಳಿ. ಒಂದು ವೇಳೆ ಅವಳು ದಿನಕ್ಕೆ ಎರಡು ಮೆಸೇಜ್ ಮಾಡ್ತಿದ್ರೆ ನೀವು ಅವಳಿಗೆ ಹತ್ತು ಮೆಸೇಜ್ ಸುರಿಸ್ಬೇಡಿ. ಒಂದು ಪಕ್ಷ ಅವಳು ಅರ್ಧಂಬರ್ಧ ಇಂಟ್ರೆಸ್ಟ್ ತೋರಿಸ್ತಿದ್ದಾಳೆ ಅಂತ ನಿಮ್ಗನ್ಸಿದ್ರೆ, ನಿಮಗೆ ಟೆನ್ನಿಸ್ ಆಟ ಗೊತ್ತಲ್ವ? ಆ ಆಟದಲ್ಲಿ ಒಬ್ಬ ಪ್ಲೇಯರ್ ಒಂದು ಕಡೆಯಿಂದ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಅಂತ ಬಾಲ್ನ ಆ ಕಡೆ ಹೊಡಿತಾನೆ ಇರ್ತಾನೆ. ಆದರೆ ಮತ್ತೊಂದು ಕಡೆಯಿಂದ ಒಂದು ಬಾಲು ವಾಪಸ್ ಬರ್ದೇ ಇದ್ರೆ ಅದು ಆಟನೇ ಅಲ್ಲ, it's A workout. ಆದ್ರಿಂದ ಆ ಇನ್ನೊಬ್ಬ ಪ್ಲೇಯರ್ ಕೂಡ ಬಾಲ್ನ ವಾಪಸ್ ಹೊಡೆದ್ರೆ ಗೇಮ್ ಎಷ್ಟು ಚೆನ್ನಾಗಿರುತ್ತಲ್ವ, ಎಷ್ಟು ಎಂಜಾಯ್ ಮಾಡ್ಬೋದಲ್ವ? Point seven, the long game. ಈಗ ಲಾಂಗ್ ಟರ್ಮ್ ರಿಲೇಷನ್ಶಿಪ್ನ ಮೇಂಟೈನ್ ಮಾಡೋದು ಹೇಗೆ? ಒಂದು ವೇಳೆ ನೀವಿಬ್ಬರು ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿದ್ದರೆ ಇದೇ ಪ್ರಿನ್ಸಿಪಲ್ನ ಅಪ್ಲೈ ಮಾಡ್ಬೋದು ಲಾಂಗ್ ಟರ್ಮ್ ರಿಲೇಷನ್ಶಿಪ್ಪಲ್ಲಿದ್ದರೂ ಕೂಡ. ಒಬ್ಬರನ್ನೊಬ್ಬರು ಗ್ರ್ಯಾಂಟೆಡಾಗಿ ತಗೋಬೋದು, ಆದರೆ ಹೋಗ್ತಾ ಹೋಗ್ತಾ ಮುಂದೆ ಇದ್ದ ಸ್ಪಾರ್ಕ್ ಮಾಯ ಆಗ್ಬೋದು. ಅದನ್ನು ಜೀವಂತವಾಗಿರ್ಸೋಕೆ ಯಾವುದೇ ಎಫರ್ಟ್ಸ್ ಆಗ್ತಾ ಇದ್ರೆ. ಅಂದರೆ ಒಬ್ಬರನ್ನ ಕೇರ್ ಮಾಡೋದು, ಎಫೆಕ್ಟಿವ್ಲಿ ಕಮ್ಯುನಿಕೇಷನ್ ಮಾಡೋದು, ಅಫೆಕ್ಷನ್ ತೋರಿಸೋದು. ಒಂದು ಕಾರ್ ಮೇಂಟೈನ್ ಮಾಡ್ತೀವಲ್ಲ ಹಾಗೆ ನಾವು ಅದನ್ನು ಬೇಕಾದಾಗೆಲ್ಲ ಡ್ರೈವ್ ಮಾಡಿ ಯಾವುದೋ ಒಂದು ಮೂಲೆಯಲ್ಲಿ ತಂದು ನಿಲ್ಲಿಸಲ್ಲ ಅಲ್ವ? ಅದಕ್ಕೆ ಪೆಟ್ರೋಲ್ ಹಾಕಿಸ್ತೀವಿ, ಕ್ಲೀನಾಗಿ ಇಟ್ಕೋತೀವಿ, ಸರ್ವಿಸ್ ಮಾಡಿಸ್ತೀವಿ. ರಿಲೇಷನ್ಶಿಪ್ನು ಕೂಡ ಇದೇ ರೀತಿ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಯಾರ್ಯಾರು ಈ ಪಾಡ್ಕ್ಯಾಸ್ಟ್ನ ಇನ್ನೂ ಕೇಳ್ತಿದ್ದೀರೋ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಹೆಣ್ಮಕ್ಳು ಏನು ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ, ಆ ಪ್ರೊಸೆಸ್ಸಲ್ಲಿ ನಮ್ಮನ್ನು ನಾವು ಹೇಗೆ ಗೌರವಿಸ್ಕೋಬೇಕು ಅನ್ನೋದು. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಅವಳು ನಿಮಗೆ ಗ್ರೀನ್ ಸಿಗ್ನಲ್ ತೋರಿಸ್ಲಿಲ್ಲ ಅಂದರೆ ರೆಡ್ ಸಿಗ್ನಲ್ ಮುಂದೆ ನಿಂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಮುಂದಿನ ದಾರಿ ಕಡೆ ಗಮನ ಕೊಡಿ. ಟ್ರಸ್ಟ್ ಮೀ ಬ್ರೋ, ಸರಿಯಾದ ವ್ಯಕ್ತಿ ಹೋಗೋ ದಾರಿಲೇ ನಿಮಗೆ ಸಿಗ್ತಾರೆ. ತಪ್ಪದೆ ಕಮೆಂಟಲ್ಲಿ ತಿಳಿಸಿ, ನೀವು ಕೂಡ ಯಾರಿಗಾದರೂ ಮೆಸೇಜ್ ಮಾಡೋದನ್ನು ಸ್ಟಾಪ್ ಮಾಡಿದ್ದೀರಾ? ಅದು ಹೇಗೆ ವರ್ಕ್ ಆಗ್ತಿದೆ? ವರ್ಕ್ ಆಗ್ತಿದೆಯಾ, ಆಗ್ತಿಲ್ವಾ? ನಿಮ್ಮ ಥಾಟ್ಸ್ ಆ್ಯಂಡ್ ಸ್ಟೋರೀಸ್ನ ಕಮೆಂಟ್ಸಲ್ಲಿ ಹೇಳ್ಕೊಳ್ಳಿ. ಪ್ರತಿಯೊಬ್ಬರು ಕಮೆಂಟ್ಸ್ನೂ ಓದ್ತೀನಿ. ಕೊನೆದಾಗೊಂದು ಮಾತು, ನಿಮ್ಮ ಶಕ್ತಿ ಮತ್ತು ನಿಮ್ಮನ್ನು ನಿಜವಾಗ್ಲೂ ಗೌರವಿಸೋ ಜನರನ್ನು ಗೌರವಿಸೋದು ಮರಿಬೇಡಿ.